ರಾಜ್ ಭಾಯ್ ಥೋಡಾ
ಹಾಂ, ಓಕೆ.
ಬಂದ್ರೆ ಬಂದು ತೋರಿಸ್ಬಿಡಿ ಸರ್.
अंकल ऑडियो ऊपर ऊपर रखो मोबाइल।
ಮಾತಾಡಬೇಡ್ರಿ. ರಾಜ್ ಭಾಯ್, ರಾಜ್ ಭಾಯ್ ಥೋಡಾ ಪೀಚೆ.
ನಾವು ಈ ಮೊಬೈಲ್ ಸ್ನ್ಯಾಚಿಂಗ್ ಏನು ರಾಬ್ರಿ ಪ್ರಕರಣಗಳಿದಾವೆ, ಅದರಲ್ಲಿ ಒಂದು ತಲೆ ಮರೆಸ್ಕೊಂಡಿರುವ ಆರೋಪಿಗಳ ಬಗ್ಗೆ ವಿಶೇಷ ತಂಡಗಳನ್ನು ಮಾಡಿ ಕಾರ್ಯಾಚರಣೆ ನಡೆಸ್ತಾ ಇತ್ತು. ಅದರ ಹಿನ್ನೆಲೆಯಲ್ಲಿ ಏನು ಕಳೆದ ವರ್ಷ ಜುಲೈಯಲ್ಲಿ ಒಂದು ಮೊಬೈಲ್ ಸ್ನ್ಯಾಚಿಂಗ್ ಆಗಿತ್ತು ಮತ್ತು ಮೊಬೈಲ್ ಮತ್ತು ಕ್ಯಾಶ್ ರಾಬರಿ ಆಗಿತ್ತು ಸಬರ್ಬನ್ ಸ್ಟೇಷನ್ ಲಿಮಿಟ್ಸಲ್ಲಿ.
ರಾಜ್ ಭಾಯ್ ಥೋಡಾ ಪೀಚೆ.
ಅದರಲ್ಲಿ ತಲೆ ಮರೆಸ್ಕೊಂಡ ಆರೋಪಿಗಳ ಬಗ್ಗೆ ಖಚಿತ ಮಾಹಿತಿ ಬರುತ್ತೆ. ಅದರಲ್ಲಿ ಇವತ್ತು ಬೆಳಗಿನ ಜಾವ ಮೂರು ಜನ ಆರೋಪಿಗಳಿಗೆ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಇದಕ್ಕೆ ಯಾರು ಒಂದು ತಂಡ ಕಟ್ಕೊಂಡು ರಾಬರಿ ಮಾಡಿಸ್ತಾ ಇದ್ದ, ಅದರಲ್ಲಿ ಅವನನ್ನ ಬಗ್ಗೆ ಮಾಹಿತಿ ಕಲೆ ಹಾಕಲಿಕ್ಕೆ ತಂಡ ಶ್ರಮಿಸ್ತಾ ಇರಬೇಕಾದ್ರೆ ಒಬ್ಬ ತಲೆ ಮರೆಸ್ಕೊಂಡು ಆರೋಪಿಯನ್ನು ವಶಕ್ಕೆ ಅರೆಸ್ಟ್ ಮಾಡಬೇಕಾದ್ರೆ ಅವರು ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡ್ತಾನೆ, ಇಬ್ಬರು ಸಿಬ್ಬಂದಿ ಮೇಲೆ. ಆ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ಅವರು ಅವನ ಬಲಗಾಲಿಗೆ ಫೈರ್ ಮಾಡಿ ಅವನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನು ಇದರಲ್ಲಿ ಗಾಯಗೊಂಡಿದ್ರು ನಮ್ಮ ಸಿಬ್ಬಂದಿ ಮತ್ತು ಆರೋಪಿ, ಅವರನ್ನು ಈಗ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಮುಂದಿನ ಕಾನೂನು ಪ್ರಕಾರ ನಾವು
ಎಷ್ಟು ಕೇಸಸ್ ಇದಾವೆ ಸರ್ ಮೇಲೆ?
ಎಷ್ಟು ಕೇಸ್ ಇದಾವೆ ಸರ್?
ಎಷ್ಟಿದೆ ಸರ್?
ಯಾವ್ಯಾವ?
ಇವನ ಇವನ ಏನು ಆರೋಪಿ ಇದ್ದಾನೆ, ಇವನ ಮೇಲೆ ಒಟ್ಟು three not seven vehicle theft ಮತ್ತು ಗ್ಯಾಂಬ್ಲಿಂಗ್, ಅದಲ್ಲದೆ ರಾಬ್ರಿ ಕೇಸಸ್ ಒಟ್ಟು ಒಂಬತ್ತು ಪ್ರಕರಣಗಳಿದ್ದಾವೆ.
ಯಾವ್ಯಾವ ಕೇಸ್ ಇದಾವೆ?
ಅದಲ್ಲದೆ ಇದು ಕೂಡ ಪ್ರಕರಣ ಆಗುತ್ತೆ. ಏನು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದು ಮತ್ತು ಹಲ್ಲೆ ಮಾಡಿದ್ದು, ಇದನ್ನು ಒಂದು ಸೇರಿ ಒಟ್ಟು ಹತ್ತು ಪ್ರಕರಣಗಳು ಇವನ ಮೇಲೆ ಆಗುತ್ತೆ.
ಎಲ್ಲಿಯವನು ಸರ್?
ಇಂಟರ್ ಸ್ಟೇಟಾ ಸರ್ ಅಥವಾ ಏನು ಲೋಕಲಲ್ಲಿ ಇದೆ
ಏನು ಮಾಡ್ತಾ ಇದ್ದಾನೆ ಸರ್ ಈತ?
local.
sir? Inter district, inter state?
Majority ಇಲ್ಲಿದೆ ಮತ್ತು ಹೈದರಾಬಾದಲ್ಲಿಯೂ ಕೂಡ ಇವನ ಮೇಲೆ ಒಂದು ಪ್ರಕರಣ ಇರೋದ್ರ ಬಗ್ಗೆ ನಮಗೆ ಮಾಹಿತಿ ಇದೆ.
ಅಲ್ಲಿ ರಾಬರಿ ಕೇಸ್.
ಎಲ್ಲ ರಾಬ್ರಿ ಮತ್ತು three not seven hurt case ಇದೆ. ಅದಲ್ಲದೆ ಈ ಪ್ರಿವೆಂಟಿವ್ ಸೆಕ್ಷನ್ಗಳಲ್ಲಿ ಕೂಡ ಕೇಸ್ ಮಾಡಲಾಗಿದೆ. ಮುಖ್ಯವಾಗಿ ಏನಂತಂದರೆ, ಇವರು ಒಂದು ತಂಡ ಕಟ್ಸ್ಕೊಂಡು ಈ ನಮ್ಮ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಅಪರಾಧ ಮಾಡ್ತಾ ಇತ್ತು.
ರಾಜ್ ಭಾಯ್ ಥೋಡಾ ಪೀಚೆ. इधर सामने वाला.
ಅದರಲ್ಲಿ ಕೆಲವು ಆರೋಪಿಗಳೇನಂತಂದರೆ, ಈ ಏನು ಕಪಲ್ಸ್ ಇರ್ತಾರೆ, ಜೋಡಿಗಳನ್ನು ಟಾರ್ಗೆಟ್ ಮಾಡಿ ಅವ್ರ ಹತ್ರ ಕರ್ಸಿ ಮೊಬೈಲ್ ಮತ್ತು ಕ್ಯಾಶನ್ನು ದರೋಡೆ ಮಾಡುವಂಥದ್ದು ಬಗ್ಗೆ ಮಾಹಿತಿ.
ಅಲ್ಲ, ಈತ ಎಲ್ಲಿ ಅವನು ಸರ್?
ಎಲ್ಲಿ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಸರ್ ಇದು?
ಏನು?
ಎ- ಎಲ್ಲಿ?
ಬೇಸಿಕಲಿ ಅವನು ಬೆಂಗ Kalaburagi ನಗರದ ಎಮ್ ಎಸ್ ಕೆ ಏರಿಯಾದ ವಾಸವ್ಯ.
ಉದ್ಯೋಗ
ಯಾವುದೇ ಖಚಿತವಾದ ಉದ್ಯೋಗ ಇಲ್ಲ. ಹೆಚ್ಚಿನ ವಿಚಾರಣೆ ಮಾಡ್ತೀವಿ, ಮಾಡಿ ಮುಂದಿನ ಮಾಹಿತಿನ.
ಹ್ಞೂ.